Hi friends, welcome back. ಈ ವಿಡಿಯೋನಲ್ಲಿ ನಾವು ಕರ್ನಾಟಕದ ಪ್ರಮುಖ ಜಲಪಾತಗಳು, ಹರಿಯುವಂತಹ ನದಿ ಮತ್ತು ಇರುವಂತಹ ಸ್ಥಳ ಯಾವುದೆಂದು ನೋಡೋಣ. ಜೋಗ್ ಜಲಪಾತ ಹರಿಯುವಂತಹ ನದಿ ಶರಾವತಿ ನದಿ, ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಲಾಲ್ಗುಳಿ ಜಲಪಾತ, ಇಲ್ಲಿ ಹರಿಯುವಂತಹ ನದಿ ಕಾಳಿ ನದಿ, ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಗಗನಚುಕ್ಕಿ ಭರಚುಕ್ಕಿ ಹರಿಯುವಂತಹ ನದಿ ಕಾವೇರಿ ನದಿ, ಮಂಡ್ಯ ಜಿಲ್ಲೆಯಲ್ಲಿದೆ. ಗೋಕಾಕ್ ಜಲಪಾತ ಹರಿಯುವಂತಹ ನದಿ ಘಟಪ್ರಭಾ ನದಿ, ಬೆಳಗಾವಿ ಜಿಲ್ಲೆಯಲ್ಲಿದೆ. ಅಬ್ಬಿ ಜಲಪಾತ ಹರಿಯುವಂತಹ ನದಿ ಕಾವೇರಿ ನದಿ, ಕೊಡಗು ಜಿಲ್ಲೆಯಲ್ಲಿದೆ. chunchanakatte ಜಲಪಾತ ಹರಿಯುವಂತಹ ನದಿ ಕಾವೇರಿ ನದಿ, ಮೈಸೂರು ಜಿಲ್ಲೆಯಲ್ಲಿದೆ. ಜಲದುರ್ಗ ಜಲಪಾತ ಹರಿಯುವಂತಹ ನದಿ ಕೃಷ್ಣಾ ನದಿ, ರಾಯಚೂರು ಜಿಲ್ಲೆಯಲ್ಲಿದೆ. ಹಬ್ಬೆ ಜಲಪಾತ ಹರಿಯುವಂತಹ ನದಿ ಭದ್ರಾವತಿ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿದೆ. ಉಂಚಳ್ಳಿ ಜಲಪಾತ ಹರಿಯುವಂತಹ ನದಿ ಅಘನಾಶಿನಿ, ಕಾರವಾರದಲ್ಲಿದೆ. ಮಾಗೋಡು ಜಲಪಾತ ಹರಿಯುವಂತಹ ನದಿ ಬೇಡ್ತಿ ನದಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಇರುಪ್ಪು ಜಲಪಾತ ಹರಿಯುವಂತಹ ನದಿ ಕಾವೇರಿ ನದಿಯ ಲಕ್ಷ್ಮಣ ತೀರ್ಥ, ಕೊಡಗು ಜಿಲ್ಲೆಯಲ್ಲಿದೆ.